ಕಲಸ್ ಚಂದ.
ಹಾಯ್ ಫ್ರೆಂಡ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ Rajeshwari Hiremath.
ಕಲ್ ಕಲ್ಸ್.
ಇದು ನೋಡಿ, ಬೇಸಿಗೆ ಕಾಲದಲ್ಲಿ ಹಾಕೋ ಲಿಕ್ವಿಡ್ ಫರ್ಟಿಲೈಸರ್.
ಕಲ್ ಕಲ್ಸ್
ಇದು ಏನಲ್ಲ, ಬೇರೆ ಏನಲ್ಲ, ಅಕ್ಕಿ ತೊಳೆದ ನೀರು. ಅದರಲ್ಲಿ ಸೌತೆಕಾಯಿ, ಕ್ಯಾರೆಟ್ ಕಟ್ ಮಾಡಿದೆ, ಅದನ್ನು ಹಾಕಿದ್ದೀನಿ ತಂಪಾಗಿರ್ಲಿ ಅಂದ್ಬಿಟ್ಟು. ಇದು 3 ದಿವಸ ನೆನೆಸಿಟ್ಟಿರೋ ನೀರು ನೋಡಿ. 10 ಲೀಟ್ರ್ ಬಕೆಟ್ಗೆ 10 ಲೀಟ್ರ್ ನೀರಿಗೆ 1 ಲೀಟ್ರ್ ಹಾಕಿದ್ದೀನಿ. ಇದು ಈ ಬೇಸಿಗೆಯಲ್ಲಿ ಎಲ್ಲ ಗಿಡಗಳಿಗೆ ಕೊಡಬೇಕು ಲಿಕ್ವಿಡ್ ಫರ್ಟಿಲೈಸರ್, ಚೆನ್ನಾಗಿರ್ತದೆ ಗಿಡಗಳಿಗೆಲ್ಲ.
ಗಿಡ ರೋಸ್ ಗಿಡ.
ನೋಡಿ ಫ್ರೆಂಡ್, ನನ್ನ ಚಾನಲ್ ಯಾರೆಲ್ಲ ನೋಡಿಲ್ಲ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ರೆ ನೋಟಿಫಿಕೇಶನ್ ಬರುತ್ತೆ ನಿಮಗೆ. ಯಾವುದೇ ಲಿಕ್ವಿಡ್ ಫರ್ಟಿಲೈಸರ್ ಕೊಡಬೇಕಾದ್ರೆ ಗಿಡಗಳ ಬುಡನ ಲೂಸ್ ಮಾಡಬೇಕು. ನಾನು ಮಾಡ್ತಾ ಇದ್ದೀನಿ ನೋಡಿ, ಗಿಡದ ಬುಡ ಲೂಸ್ ಮಾಡಿ ಫರ್ಟಿಲೈಸರ್ ಕೊಟ್ಟರೆ ಗಿಡ ಬೇರೆವರೆಗೂ ಹೋಗುತ್ತೆ. ರೋಸ್ ಗಿಡ ಅದೆಲ್ಲ. ಎಲ್ಲ ಗಿಡಕ್ಕೆ ಬುಡ ಲೂಸ್ ಮಾಡಿ ಲೂಸ್ ಮಾಡಿ ಫರ್ಟಿಲೈಸರ್ ಕೊಡಬೇಕು. ಇವಾಗ ಬೇಸಿಗೆ ಸ್ಟಾರ್ಟ್ ಆಯ್ತಲ್ಲ, ಅದಕ್ಕೆ ಏನೋ ತಂಪಾಗಿರೋ ಫರ್ಟಿಲೈಸರೇ ಕೊಟ್ಟರೆ. ಈ ಅಕ್ಕಿ ತೊಳೆದ ನೀರು ಡೈಲಿ ಡೈಲಿ ಇದ್ರೂ ಫ್ರೆಶ್ ಆಗಿರೋ ಅಕ್ಕಿ ತೊಳೆದ ನೀರನ್ನು ಹಾಕ್ಬೋದು ಗಿಡಗಳಿಗೆ. ತುಂಬ ದೊಡ್ಡದಾಗಿ ಗಿಡಗಳು ಬೆಳಿತಾವೆ. ಗಿಡ ಬೆಳೆಯೋಕ್ಕೆ ಚೆನ್ನಾಗಿ ಇದು ಯೂಸ್ ಆಗುತ್ತೆ ಇದು ಅಕ್ಕಿ ತೊಳೆದ ನೀರು. ಅಕ್ಕಿ, ಬೇಳೆ, ತರಕಾರಿ ಏನೇ ತೊಳೆದಿರೋದು, ಸೊಪ್ಪು. ನಾವು ವೆಜಿಟೇರಿಯನ್ ಬರೀ ಇವೇ ಹೇಳ್ತೀವಿ, ನಾನ್ ವೆಜ್ ಇದ್ದವ್ರು ಏನೇನೋ ಹೇಳ್ತಾರೆ. ನಾನ್ ವೆಜ್ ತಿನ್ನೋರು ಅದು ತೊಳಿಬೇಕಿದು, ಅದೆಲ್ಲ ಇಲ್ಲ. ನಾವು ತರಕಾರಿ ಏನೇ ತೊಳೆದಿರೋ ತರಕಾರಿ ನೀರು, ಅಕ್ಕಿ ತೊಳೆದ ನೀರು, ಬೇಳೆ ತೊಳೆದ ನೀರು ಎಲ್ಲ ಒಂದು ಬಕೆಟಲ್ಲಿ ಒಂದು ಇದರಲ್ಲೆಲ್ಲ ಡೈಲಿ ಡೈಲಿ ರೆಡಿ ಮಾಡಿ ಇಟ್ಕೊಂಡು 2-3 ದಿವಸ ಅದು ಆಗಿದ್ಮೇಲೆ ಅದಕ್ಕೆ ನೀರು ಬೇರೆ ನೀರು ಸೇರಿಸ್ಕೊಂಡು, ಫ್ರೆಶ್ ಆಗಿರೋ ನೀರು ಸೇರಿಸ್ಕೊಂಡು ಗಿಡಗಳಿಗೆ ಕೊಡಬೇಕು.
ಸೊಪ್ಪಿ ಹಾಕ್ಬಾರ್ದು, ಸೊಪ್ಪಿ ಬೀಳ್ತದ ಒಳಗೆ.
ಡೈಲ್ಯೂಟ್ ಮಾಡಿಕೊಂಡು ಗಿಡಗಳಿಗೆ ಕೊಡ್ಬೇಕು ಅವು. ನೋಡಿ, ಬೇಸಿಗೆಗೆ ಎಲ್ಲ ಗಿಡಗಳಿಗೂ ಕೊಡ್ತೀನಿ ನಾನು ವಾರಕ್ಕೊಂದ್ಸಾರಿ. ಡೈಲಿ ಅಕ್ಕಿ ತೊಳೆದ ನೀರು ಕೂಡಿಟ್ಬಿಟ್ಟು ವಾರಕ್ಕೊಂದ್ಸಾರಿ
ಸಾಕವಿ ಸಾಕು.
ಗಿಡಗಳಿಗೆ ಕೊಡ್ತೀನಿ. ಬೇಸಿಗೆಯಲ್ಲಿ ತಂಪಾಗಿರ್ತವೆ ಗಿಡ ಎಲ್ಲ, ಇಲ್ಲಾಂದರೆ ಬಾಡ್ ಹೋಗುತ್ತವೆ.
ನಮ್ಮದು ಬಂದ್ಬಿಟ್ಟು ಗುಲ್ಬರ್ಗ ಡಿಸ್ಟಿಕ್ಕು, ಫುಲ್ಲು ಬಿಸಿಲು, ಹಗಲಲ್ಲಿ ಬಿಸಿಲು ಸಿಕ್ಕಾಪಟ್ಟೆ ಇವಾಗ.
ಬದ್ನಿ ಗಿಡಕ್ಕೆ ಹಾಕು, ಒಂದು ಹಾಕು, ಹಾಂ, ಪೂರ ಹಾಕು.
ಆದ್ರಿಂದ ಈ ಥರ ಲಿಕ್ವಿಡ್ ಫರ್ಟಿಲೈಸರೇ ಕೊಡಬೇಕು ಜಾಸ್ತಿ ವಾರ ವಾರ. ನಾನು ಊರಲ್ಲಿ ಇರಲಿಲ್ಲ, 2-3 ದಿವಸ ಊರಲ್ಲಿ ಇರಲಿಲ್ಲ, ಅದರಿಂದ ಗಿಡ ಸ್ವಲ್ಪ ಡಲ್ಲಾಗಿ ಕಾಣಿಸ್ತಾ ಇದ್ದಾವೆ.
ಹಾಕು ಹಾಕು, ಇನ್ನೂ ಹಾಕು ಇದಕ್ಕೆ ಎಲೆ.
ಯಾರೆಲ್ಲ ನನ್ನ ಚಾನಲ್ ನೋಡಿಲ್ಲ ನೋಡಿ, ಲೈಕ್ ಮಾಡಿ, ಹೊಸಬರಿಗೆ ಸಪೋರ್ಟ್ ಮಾಡಿರಿ ದಯವಿಟ್ಟು. 10 ಲೀಟ್ರ್ ನೀರಿಗೆ 1 ಲೀಟ್ರ್ ಅದು ಲಿಕ್ವಿಡ್.
ಅದಕ್ಕೆ ಇನ್ನೂ ಹಾಕು. ಹ್ಞೂ, ಇದು ಸಣ್ಣ ಕೆಂಪು ಹೂವು. ಹ್ಞೂ.
ಬೇಸಿಗೆ ಇರೋದ್ರಿಂದ ಏನೂ ಆಗಲ್ಲ. ಅದೇ ಮಳೆಗಾಲ ಚಳಿಗಾಲದಲ್ಲಾದರೆ 10 ಲೀಟ್ರ್ ನೀರಿಗೆ ಅರ್ಧ ಲೀಟ್ರೇ ಹಾಕಬೇಕು, ಜಾಸ್ತಿ ಹಾಕ್ಬಾರ್ದು.
ಇದಕ್ಕೆ ಹಾಕಿಲ್ಲ. ಚಕ್ರಮಣಿ
ಈ ಬೇಸಿಗೆಯಲ್ಲೆಲ್ಲ ಒಣಗೋಗ್ಬಿಡ್ತದಲ್ಲ, ನೀರೆಲ್ಲ ಬೇಗ ಒಣಗೋಗ್ಬಿಡ್ತವೆ, ಏನು ಬೇರಿಗೂ ಏನು ಪ್ರಾಬ್ಲಮ್ ಆಗಲ್ಲ.
ಯಾಕೆ ಹಸಿ ಇಲ್ಲ? ಹಸಿ ಅವೇನು ಇವು? ಹಸಿ ಅವೇನು ಬದ್ನೆ ಗಿಡ? ಒಣಗಿ ಹಾಕು, ಒಣಗಿವು ಎಲ್ಲಕ್ಕೂ ಹಾಕು. ಅದಕ್ಕೆ ಬೇಡ, ಅದಕ್ಕೆ ಬೇಡ, ಇದಕ್ಕೆ ಹಾಕು.
ಬೇಡ. ಇದಕ್ಕೆ ಇದಕ್ಕೆ.
ಹ್ಞೂ, ಅದ್ರಾಗ ಇದು ತೆಗಿಬೇಕು, ಶುಂಠಿ ಅದೊಳಗೆ ತೆಕ್ಕೋಬೇಕು ಈಗ.
ಇರ್ದಲ್ಲ.
ಹ್ಞೂ, ಇದಕ್ಕೆ ಹಾಕು,
ಅವೆಲ್ಲ ಬದನೆ ಗಿಡ, ಇದು ದಾಸವಾಳ ಗಿಡ ಎಲ್ಲ ರಿಪೋರ್ಟ್ ಮಾಡಿದ್ದೀನಿ.
ಹೊಸ ಗಿಡಕ್ಕೆ ಹಾಕು.
ಚೆನ್ನಾಗಿ ಬೆಳೀತಾ ಇದ್ದಾವೆ, ಚಿಗುರು ಚೆನ್ನಾಗಿ ಬರ್ತಾ ಇದೆ. ಫೆಬ್ರವರಿ ತಿಂಗಳಲ್ಲೆಲ್ಲ ಕಟ್ ಮಾಡಿ ರಿಪೋರ್ಟ್ ಮಾಡಿರೋದ್ರಿಂದ ಇವಾಗ ಚೆನ್ನಾಗಿ ಬರ್ತಾ ಇದ್ದಾವೆಲ್ಲ ಎಲೆಗಳೆಲ್ಲ. ಹೇಗಿದೆ ಅಂತ ಕಮೆಂಟ್ ಮಾಡಿ. ನೋಡ್ತಾನೆ ಇಲ್ಲ, ನೋಡಿ, ದಯವಿಟ್ಟು ಕಮೆಂಟ್ ಮಾಡಿ. ಚಾನಲ್ನ ಹೊಸಬರಿಗೆ ಸಪೋರ್ಟ್ ಮಾಡಿರಿ.
ಇದಕ್ಕೆ ಹಾಕು ದುಂಡು ಮಲ್ಲಿಗೆ,
ನಿಮ್ಮ ಸಪೋರ್ಟ್ ಇರಬೇಕು ಯಾವಾಗೂ ನಮಗೆ.
ದುಂಡು ಮಲ್ಲಿಗೆ.
ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳಿ, ಇಲ್ಲ ಅಂದರೆ ಇಲ್ಲ, ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡ್ಕೋಬೇಕು ನೀವು ಅಂತ ಹೇಳಿ.
ಅಲ್ಲೇ ಬಿಡಿ, ಡಬ್ಬಿ ಹಾಕು. ಹಾಕು, ಅದಕ್ಕೆ ಹಾಕು. ಇನ್ನೊಂದು ಹಾಕು.
ನೋಡಿ, ಇದೆಲ್ಲ ಫುಲ್ ಪ್ರೂನ್ ಮಾಡಿದೆ ದುಂಡು ಮಲ್ಲಿಗೆ ಗಿಡ. ಇವಾಗ ಎಷ್ಟು ಚೆನ್ನಾಗಿ ಚಿಗುರು ಬರ್ತಾ ಇದೆ ನೋಡಿ.
ಬರ್ಸ್ಲತ್ತ.
ಎಲ್ಲ ಗಿಡಗಳಿಗಿಂತ ಈ ದುಂಡು ಮಲ್ಲಿಗೆ ಗಿಡಕ್ಕೆ ಅಕ್ಕಿ ತೊಳೆದ ನೀರು ತುಂಬಾ ಇಷ್ಟ.
ತಂದೆ ಆ ಕಡೆ.
ಯಾವ ವಾರ ವಾರ ಕೊಟ್ರೆ ಚೆನ್ನಾಗಿ ದೊಡ್ಡದಾಗಿ ಬೆಳೀತದೆ ದುಂಡು ಮಲ್ಲಿಗೆ ಗಿಡ.
ನನಗೆ ಇನ್ನೂ ಎಡಿಟ್ ಅದೆಲ್ಲ ಏನು ಮಾಡಕ್ ಬರಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ. ಹೆಂಗೆ ಹೆಂಗೆ ಅಂತ ಇನ್ನು ಕಲಿಬೇಕು, ಕಲಿತು ಚೆನ್ನಾಗಿ ವಿಡಿಯೋ ಮಾಡ್ತೀನಿ. ಇದನ್ನು ನೋಡಿ, ಇದು ದುಂಡು ಮಲ್ಲಿಗೆನೆ, 7 ಪದರ ಇರುತ್ತೆ. ಇದು ದಾಸವಾಳ ರೀಪಾಟ್ ಮಾಡಿದ್ದೀನಿ, ಚಿಗುರು ಬರ್ತಾ ಇದೆ. ಇದು ದಾಸವಾಳ ಹೈಬ್ರಿಡ್. ಇದು ಅಡನಿಯಂ.
ಹೊಸ ಗಿಡಕ್ಕೆ ಹಾಕಿ ಎಲ್ಲ ಯಾವ ಹಸ್ಯಾವ ಎಲ್ಲ.